ಅವರಿಗೆ ನಾವು ತುಂಬ ಹೃದಯದಿಂದ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತಾ ಇದ್ದೇವೆ. ಮಾನ್ಯ ನಗರ ಶಾಸಕಿಯ ಅಂಕಣದ ಒಂದು ಉದ್ಘಾಟನೆಯನ್ನ ಮಾಡಬೇಕಾಗಿ ವಿನಂತಿಸ್ಕೊಳ್ತೇವೆ.
ಎಲ್ಲ ನನ್ನ ಆತ್ಮೀಯ ಮಿತ್ರ ಪಶುವೈದ್ಯ ಮಿತ್ರ ಬಾಂಧವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ವಾನ ಮಾಲೀಕರೇ ಮತ್ತು ಶ್ವಾನ ಪ್ರಿಯರು ಮತ್ತು ಈ ಜಿಲ್ಲೆಯ ಎಲ್ಲ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್, ಇಂದು ನಮ್ಮ ಕರ್ನಾಟಕದಲ್ಲಿ ಕಾರ್ಯಕ್ರಮ ಇದು ನಮ್ಮದು ಒಂದು ವರ್ಷಕ್ಕೆ ತಿರುಪತಿ ಟಾರ್ಗೆಟ್ ಕೂಡ ಇದೆ. ನೂರ ಹನ್ನೊಂದು ಗ್ರಾಮ ಪಂಚಾಯತ್ಗಳ ಜೊತೆಗೆ ಪ್ರಾಣಿಜನ್ಯ ರೋಗದ ಬಗ್ಗೆ, ರೇಬಿಸ್ ಬಗ್ಗೆ ಅರಿವು ಮಾಡಿಲ್ಲ. ನಮ್ಮ ಪಶುವೈದ್ಯರು ತಮ್ಮ ಪಶುವೈದ್ಯ ಪರಿಧಿಯಲ್ಲಿ ಎಲ್ಲ ಸಮಸ್ಯೆಗಳ ಪರಿಧಿಯಲ್ಲಿ ಎಲ್ಲ ಶಾಲೆಗಳಿಗೆ ಹೋಗಿ ಈ ಪ್ರಾಣಿಜನ್ಯ ಉಚಿತವಾಗಿ ಎಲ್ಲ ಸಾಕು ನಾಯಿಗಳಿಗೆ ನಾವು ಉಚಿತವಾಗಿ ಮಾಡಿಕೊಡ್ತಾ ಇದ್ದೀವಿ ಸರ್. ಮತ್ತು ಮಹಾನಗರ ಪಾಲಿಕೆಯಿಂದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೂಡ ಆಂಟಿ ರೇಬಿಸ್ ಜೊತೆಗೆ ಚಿಕಿತ್ಸೆಯನ್ನು ಎರಡು ಸಾವಿರದ ಏಳುನೂರ ಐವತ್ಮೂರು ಶ್ವಾನಗಳಿಗೆ ನಾವು ಈಗಾಗಲೇ ಮಾಡಿದ್ದೀವಿ ಸರ್. ಈಗ ಹೋದ ವಾರ ಹೋದ ವಾರದಲ್ಲಿ ಎಲ್ಲ ಸುತ್ತಮುತ್ತ ಪಟ್ಟಣಗಳನ್ನು ನಾವು ಮಾಡಿಕೊಟ್ಟಿದ್ದಾರೆ ಮಹಾನಗರ ಪಾಲಿಕೆಯವರು. ಈ ಸಲ ಜಿಲ್ಲಾ ನ್ಯಾಯ ಸಂಚಾರ ಪಶುವೈದ್ಯರು ಈಗ ಭರವಸೆಯಲ್ಲಿ ಇರುತ್ತಾರೆ. ಈ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಐವತ್ತು ನಾವು ಹಾಕಿಕೊಟ್ಟಿದ್ದೀವಿ. ಸೊ ಅವರು ಇದ್ರ ಪ್ರಕಾರ ನಮ್ಮಲ್ಲಿ ಅಂತ ಸಾಕಷ್ಟು ನಮ್ಮಲ್ಲಿ ಕರೆಂಟ್ ಇರೋದ್ರಿಂದ ಪಶುಶಾಸ್ತ್ರ ಪರೀಕ್ಷೆ ಮಾಡುವಂಥ ಫೆಸಿಲಿಟಿ ಇರೋದ್ರಿಂದ ಅವರೆಲ್ಲ ಸ್ವಚ್ಛ ಕೂಡ ನಾಲ್ಕು ಲಕ್ಷ ಕೂಡ ಎಲ್ಲ ಮಾಡೋದ್ರಿಂದ ಈ ಸಾವಿನ ಸಂಖ್ಯೆ ಐದು ಸಾವಿರ ಏಳ್ನೂರಕ್ಕೆ ಇಳಿದಿದೆ. ಸೊ ಅದಕ್ಕಾಗಿ ಎಲ್ಲ ರೈತ ಬಾಂಧವರು, ನಾ ಸಾಕುನ ಈ ನಾಯಿ ಸಾಕಾಣಿಕೆ ಮಾಲೀಕರು ಕೂಡ ಕೈಗೆ ಶ್ರಮಿಸ್ಬೇಕಂತ ಹೇಳ್ಕೊಂತ ಈ ನನಗೆ ಈ ಪ್ರಾಸ್ತಾವಿಕ ಭಾಷಣ ಮಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರೂ ವಂದಿಸಿ ನನ್ನೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಇಲಾಖಾ ಕಾರ್ಯಕ್ರಮಗಳು ಮತ್ತು
ಮೂಲಕ ಮಾಡಿಸ್ತಾ ವಿನಂತಿಸ್ತೇನೆ.
ಅಷ್ಟು ಕೃತಜ್ಞತೆ ಇರುವ ಪ್ರಾಣಿಗಳು ಈ ಡಾಗ್ಸ್. ಈ ಡಾಗ್ಸ್ ಅನ್ನು ಸಿವಿಲೈಸೇಷನ್ ಶುರುವಾಗಿರುವ ಆ ಒಂದು ಕಾಲದಿಂದ ಕೂಡ ಮನುಷ್ಯನೊಂದಿಗೆ ಇರುವುದು ಡಾಗ್ ಪರ್ಪಸ್. ಈಗ ಪೆಟ್ ಅನಿಮಲ್ಸ್ ಆಗಿ ನಾವು ಯೂಸ್ ಮಾಡ್ತಾ ಇದೀವಿ. ಅದೇ ರೀತಿ ಕೆಲವೊಂದು ಬ್ರೀಡ್ಸ್ ಪ್ರೊಟೆಕ್ಷನ್ ಕೂಡ ಯೂಸ್ ಆಗ್ತಾ ಇದೆ. ಉದಾಹರಣೆಗೆ ನಮ್ಮದೇ ಭಾಗದ ಇಂಡಿಜಿನಸ್ ವೆರೈಟಿ ಆಗಿರುವ ಮುಧೋಳ್ ಡಾಗ್ ಎಲ್ಲ ನೋಡಿದ್ರೆ ಒಂದು ಉತ್ಸಾಹದಿಂದ ಮಾಡಿದ್ರೆ ಎಲ್ಲರಿಗೂ ಒಂದು ವಿನ್ ವಿನ್ ಸಿಚುವೇಶನ್ ಸಿಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದ್ರಲ್ಲಿ ತುಂಬಾ ಆ, ಸಂತೋಷ ಆಗಿದೆ. ಸೊ ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಮಾಡಿಕೊಳ್ಳಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you.
ದಯವಿಲ್ಲದ ಧರ್ಮ ಬಾಳದಯ್ಯ, ದಯವಿರಬೇಕು ಸಕಲ ಪ್ರಾಣಿ ಪಕ್ಷಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮದೇವ ಅಂತ ನಮ್ಮ ಬಸವಣ್ಣ ರೈತರ ತಿಳಿದಂತೆ.
ಜಿಲ್ಲಾ ಮಟ್ಟದ ಎಲ್ಲ
ವೀಕ್ಷಣೆ ಮಾಡ್ತಾ ಇದ್ದಾರೆ. ಸರಿಸುಮಾರು ಇಪ್ಪತ್ತೆಂಟು ಜಾತಿಯ ಶ್ವಾನಗಳ ಪ್ರದರ್ಶನ ಈ ಒಂದು ಅಂಕಣದಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ದಯವಿಟ್ಟು ತಾವ್ಯಾರು ಈ ಒಂದು ಸದಾವಕಾಶವನ್ನ ಕಳ್ಕೊ ವೀಕ್ಷಣೆ ಮಾಡಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈಗಾಗಲೇ ಶ್ವಾನ ಪ್ರದರ್ಶನದ ಚಾಲನೆ ದೊರಕಿದೆ. ಈಗ ಅಂಕಣದಲ್ಲಿ ಪ್ರದರ್ಶನ ಪ್ರಾರಂಭವಾಗಲಿದೆ. ನಿಮ್ಗೆಲ್ಲರಿಗೂ ಗೊತ್ತಿರುವ ಜರ್ಮನ್ ಶೆಫರ್ಡ್ ಇದೆ. ದೈತ್ಯಾಕಾರದ ಶ್ವಾನಗಳಿಂದ ಹಿಡಿದು ದಯವಿಟ್ಟು ಪಾಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳೀಗ ಒಂದು ಅದ್ಭುತ ಪುಟಾಣಿ ಮರಿ ಪುಟಾಣಿ ಮರಿಯೊಂದನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಂಕಣದಲ್ಲಿರುವ ಮಿನಿಯೇಚರ್ ಪೊಮೆರೇನಿಯನ್ ಶ್ವಾನ ತಳಿ ಇದು. ಅದನ್ನ ವೀಕ್ಷಣೆ ಮಾಡಿ ವಿವಿಧ ವಿವಿಧ ತಳಿಗಳನ್ನ ವಿವಿಧ ರೀತಿಯಲ್ಲಿ ವಿಂಗಡಣೆ ಮಾಡಿ ಇವೆಲ್ಲವುಗಳ ವೀಕ್ಷಣೆ ಮಾಡ್ತಾರೆ. ಈಗ
ಸುಬ್ಬು ಸುಬ್ಬು ಸುಬ್ಬು, ಈ ಕಡೆ ನೋಡಮ್ಮ ಸುಬ್ಬು.
ಲ್ಯಾಬ್ರಡಾರ್
ಹಾ, ನೈಸ್ ನೈಸ್.
ರಿಟ್ರಿವರ್ ಅಂದ್ರೆ
ಅದು ನಿಂದ್ರ ಸಪ್ಪ ಇದನ್ನ.
ಇಲ್ಲಿ ತಳಿಗಳನ್ನು ಪ್ರದರ್ಶಿಸಬೇಕು. ಆಯ್ತು, ದಯವಿಟ್ಟು ಕೊಡ್ತಕ್ಕಂಥ ಸಲಹೆ ಸೂಚನೆಗಳನ್ನು ಗಮನ ಇಟ್ಟು ನೋಡಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಸೈಬೀರಿಯನ್ ಹಸ್ಕಿ ಇದೆ, ಪೊಮರೇನಿಯನ್ ಇದೆ, ಶಿಟ್ಜು ಇದೆ, ಮಿನಿಯೇಚರ್.
Mickey, Tata. Come, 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 Mickey, Tata. Come. Sit down. Mickey. Mickey, Mickey. Mickey.
Pomeranian. Pomeranian. ಹಾಂ ಸರ್. ಓಹೋ, highest life span for any dog.
ಹಂಗಾಗಿ ಗೋಪಾಲ್ಸ್ ಎಲ್ಲ ಜಾಸ್ತಿ ಇರುತ್ತೆ.
Raksha, salute salute. Wow.
ಎರಡು. ಇದು ಆಕ್ಚುಲಿ ಇದು ಸರ್, ಆಕ್ಚುಲಿ ಇದು ಈಗ ಬ್ರೀಡಿಂಗ್ ಮತ್ತೆ ಸೇಲ್ಸ್ ಎಲ್ಲ ಅವಾರ್ಡ್.
ನೀ ಆಚೆ ಕಡೆ ಹೋಗಪ್ಪ.
Sir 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 sir, ಥೋಡಾ ಸ್ವಲ್ಪ ಮುಂದೆ ಬರ್ರಿ. ಇನ್ನೊಂದು ಸರ್, ಇನ್ನೊಂದು ಸರ್, ಇನ್ನೊಂದು ಸೆಕೆಂಡ್ ಸರ್. ಕರೆಕ್ಟ್ ಸ್ಟೈಲ್ ಮಾಡಿ ಸರ್. ಅರ್ಜುನ್ ಸರ್, ಸ್ವಲ್ಪ ಮುಂದೆ ಬರ್ರಿ.
ಇದು ಒಂದೇ ಸಾಕ್ರಿ, ನಾವು ಒಟ್ಟು ಬಂದ್ರೆ ಟ್ವೆಂಟಿ ಫೀಟ್ ಆರಾಮ್ ಲಾಂಗ್ ಜಂಪ್ ಮಾಡ್ತೀವಿ. ಪ್ಯೂರ್.
ಅವರಿಗೆ ಧನ್ಯವಾದಗಳು. ಈಗ ಈ ಒಂದು ಆ, ಸಭೆಯನ್ನು ಉದ್ದೇಶಿಸಿ ಪ್ರಾಸ್ತಾವಿಕ.